ಈ L B A ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಏನು ಬಂದ್ಬಿಟ್ಟಿದೆ ಈಗ, that is lesson based assessment ಅಂತ ಹೇಳಿ, ಆ, ಪಾಠ ಆಧಾರಿತ ಮೌಲ್ಯಾಂಕನ ಅಂತ ಹೇಳ್ತಾರೆ ಅದನ್ನ. ಇದು ಬಂದಿದ್ದೇ ಬಂದಿದ್ದು ಯೂಶಲಿ ಎಲ್ಲ ಮುಂಚೆ ಎಲ್ಲ ಇತ್ತು, ಒಂದಷ್ಟು ವರ್ಷಗಳು ಸ್ಟಾಪ್ ಮಾಡಿದ್ರು. ಈಗ ಮತ್ತೆ ಅದನ್ನ ಮಾಡಲೇಬೇಕು ಅಂತಕ್ಕಂಥ ಒಂದಷ್ಟು ಸರ್ಕ್ಯುಲರ್ ಅನ್ನ ಬಿಡುಗಡೆ ಮಾಡ್ಬಿಡಿದ್ರು ಇಲಾಖೆಯಿಂದ. ಸೊ ಈಗಂತೂ ಏನಾಗ್ತಾ ಇದೆ, ಶಿಕ್ಷಕರ ವಲಯದಲ್ಲಿ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇದೆ. ತುಂಬಾ ಟೈಮ್ ಕಿಲ್ ಆಗ್ತಾ ಇದೆ, ನಾವ್ ಏನ್ ಮಾಡ್ಬೇಕು ಅದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇದರಿಂದಾಗಿ. ಹಾಗಾಗಿ ದಯಮಾಡಿ ಇದನ್ನ ಹೇಗಾದ್ರೂ ಮಾಡಿ ಅವಾಯ್ಡ್ ಮಾಡಬೇಕು, ತಪ್ಪಿಸ್ಬೇಕು ಅಂತಕ್ಕಂಥ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಸೊ ಏನೆಲ್ಲ ಇದೆ, ಏನೆಲ್ಲ ಆಗ್ತಾ ಇದೆ, ಆ, ಎಲ್ಲವನ್ನ ಮುಗಿಸ್ಬಿಡ್ತೀನಿ ನಾನು ಈಗ. ಆ, ಅನುಷ್ಠಾನಕ್ಕೆ ಶಿಕ್ಷಣ ಇಲಾಖೆ ಮಾರ್ಗದರ್ಶಿ ಅಂತ. ಸೊ ಯಾವ್ದು ಅನುಷ್ಠಾನಕ್ಕೆ? ಎಲ್ ಬಿ ಅನುಷ್ಠಾನಕ್ಕೆ ಎಫ್ ಎ ಎಸ್ ಎ ಜೊತೆಗೆ ಪಾಠ ಆಧಾರಿತ ಮೌಲ್ಯಾಂಕನ ಅಂತ ಹೇಳಿದ್ದಾರೆ. ನೋಡಿ, ಮುಂಚೆ ಎಲ್ಲ ಪ್ರತಿಯೊಂದು ಯೂನಿಟ್ ಆದ ನಂತರದಲ್ಲಿ ಒಂದು ಟೆನ್ ಮಾರ್ಕ್ಸ್ಗೆ ಒಂದು ಟೆಸ್ಟನ್ನು ಮಾಡಿಕೊಂಡು ರೆಕಾರ್ಡ್ಸ್ ಅನ್ನ ಮೆನ್ಷನ್ ಮಾಡ್ತಾ ಇದ್ರು. ತುಂಬಾ ಕಡೆ ಎಲ್ಲ ಅದು ನಡೀತಾ ಇತ್ತು. ಅದು ಒಳ್ಳೆ ಕಾನ್ಸೆಪ್ಟ್ ಅದು, ಪ್ರತಿ ಯೂನಿಟ್ಗೂ ಯೂನಿಟ್ ಟೆಸ್ಟ್ ಮಾಡಿ ಅಂತಕ್ಕಂಥದ್ದು. ಅವಾಗ ಏನಾಗುತ್ತೆ, ಸೊ ಮಕ್ಕಳ ಮೌಲ್ಯಮಾಪನ ಅಂತಕ್ಕಂಥದ್ದು ಆ ಪಾಠಕ್ಕೆ ಸಂಬಂಧಪಟ್ಟಾಗಿ ಎಷ್ಟಿದೆ ಅಂತ ಆ ಪರೀಕ್ಷೆ ಮಾಡಲಿಕ್ಕೆ ಒಂದು ಮಾನದಂಡ ಆಗಿತ್ತು ಅದು, ಯೂನಿಟ್ ಟೆಸ್ಟ್ ಅಂತಕ್ಕಂಥದ್ದು. ಬಟ್ ಈಗೇನಾಗ್ಬಿಟ್ಟಿದೆ, ಇದನ್ನ ಈ ನಂಬರ್ ಆಫ್ ಕ್ವಶನ್ಸ್ ಜಾಸ್ತಿ ಮಾಡಿದ್ದಾರೆ, ನಂಬರ್ ಆಫ್ ಮಾರ್ಕ್ಸು ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಇದಕ್ಕೆ ಪ್ರತಿಯೊಂದು ಯೂನಿಟ್ಗೂ ಅದರದ್ದೇ ಆದಂಥ ಲೆಸನ್ ಪ್ಲಾನ್ ಅನ್ನ ಇವೆಲ್ಲ ಪ್ರಿಪೇರ್ ಮಾಡಿ ಬ್ಲೂ ಪ್ರಿಂಟ್ ಹಾಕೊಂಡು ಬರ್ರಿ ಅಂತ ಹೇಳಿದ್ರೆ it is impossible. ಈಗಿರ್ತಕ್ಕಂಥ ಕೆಲಸಗಳ ಒತ್ತಡದಲ್ಲಿ ಟೀಚರ್ಸ್ಗೆ ಏನಾಗಿದೆ, ಇದನ್ನ ಒಂದು ಜವಾಬ್ದಾರಿಯಾಗಿ ಕೊಡ್ತು ಅಂತಂದ್ರೆ ಸೊ ಹೇಗೆಲ್ಲ ಸರಿಯಾದ ರೀತಿಯಲ್ಲಿ ಪಾಠ ಪ್ರಯೋಜನ ಮಾಡಬೇಕು ಅದು ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕಾಗಲ್ಲ. ಈಗಲೇ ಸೊ ಸಕಾಲಕ್ಕೆ ಏನಾಗಬೇಕು ಅದಾಗಲ್ಲ, ಆಗ್ತಾ ಇಲ್ಲ. ಬಟ್ ಇದ್ರ ನಡುವೆ ಇವೆಲ್ಲವನ್ನ ಮಾಡ್ತು ಅಂತಂದ್ರೆ ಖಂಡಿತವಾಗ್ಲೂ ಸಮಯ ಅಂತಕ್ಕಂಥದ್ದು ಹಾಳಾಗುತ್ತೆ. ಈಗ ನೋಡಿ, ಇಲ್ಲಿ ಹೇಳಿದ್ದಾರೆ, ಪಾಠ ಆಧಾರಿತ ಮೌಲ್ಯಾಂಕನ ಜಾರಿಗೆ ಬಂದ ಮಾತ್ರಕ್ಕೆ ರೂಪಣಾತ್ಮಕ ಮೌಲ್ಯಮಾಪನ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ ಕೈ ಬಿಡುವಂತಿಲ್ಲ. ತುಂಬಾ ಜನ ಏನ್ ಅನ್ಕೊಂಡಿದ್ರು, ಎಲ್ ಬಿ ಎ ಬಂತು ಅಂದ್ರೆ ಅಟ್ಲೀಸ್ಟ್ ಒಂದಾದ್ರೂ ಇದು ಅವಾಯ್ಡ್ ಆಗುತ್ತೆ, ಕಡಿಮೆ ಆಗುತ್ತೆ ಅಂತ ಅನ್ಕೊಂಡಿದ್ರು. ಅದ್ರ ಜೊತೆಗೆ ಇವನ್ನು ಮಾಡಬೇಕು ಅಂತ, ಎಫ್ ಎನು ಮಾಡಬೇಕು, ಎಸ್ ಎನು ಮಾಡಬೇಕು ಅಂತ ಹೇಳ್ತಾ ಇದಾರೆ. ಇದರೊಟ್ಟಿಗೆ ಎಲ್ ಬಿ ಎ ಅನುಷ್ಠಾನ ಮಾಡಬೇಕು ಎಂದು ಶಿಕ್ಷಣ ಇಲಾಖೆಯು ಶಾಲೆಗಳಿಗೆ ಸೂಚನೆಯನ್ನ ಈಗಾಗಲೇ ಕೊಟ್ಟಿದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಈ ಟೀಚರ್ಸ್ ಝೋನಲ್ಲಿ ಅಥವಾ ಶಿಕ್ಷಕರ ವಲಯದಲ್ಲಿ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಿರುವಂಥದ್ದು. ಎಲ್ ಬಿ ಎ ಅಂಕ ಎಸ್ ಎಸ್ ಎಲ್ ಸಿ ಆಂತರಿಕ ಮೌಲ್ಯಾಂಕನಕ್ಕೆ ಪರಿಗಣನೆ ಇಲ್ಲ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಎಲ್ ಬಿ ಅಂಕಗಳು ಏನಿದೆ, ಇದು ಎಸ್ ಎಸ್ ಎಲ್ ಸಿಯ ಒಂದು ಇಂಟರ್ನಲ್ ಇವ್ಯಾಲ್ಯೂಯೇಷನ್ ಅಂತ ನಾವೇನ್ ಕರಿತೀವಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಕನ್ಸಿಡರ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. So whatever it may be, but ಏನೇ ಇರಲಿ, ಇದರಿಂದಾಗಿ ಎಲ್ ಬಿ ಎ ಬಂದ ಮೇಲೆ ಎಫ್ ಎ ಮತ್ತು ಎಸ್ ಎ ಇರುವುದಿಲ್ಲವೆಂದುಕೊಂಡಿದ್ದ ಶಿಕ್ಷಕರಿಗೆ ನಿರಾಸೆಯನ್ನ ಮೂಡಿಸಿದೆ. ತುಂಬಾ ಕಡೆ ಏನ್ ಮಾಡ್ತಾರೆ, ಎಫ್ ಎ ಎಕ್ಸಾಮ್ ಕಂಡಕ್ಟ್ ಮಾಡಲ್ಲ. ಅಂದ್ರೆ ಮಕ್ಕಳ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ, ಫಾರ್ ಎಕ್ಸಾಂಪಲ್ ನೋಟ್ಸ್ ಬರೋದಕ್ಕೆ ಒಂದಷ್ಟು ಮಾರ್ಕ್ಸ್ ಅನ್ನ ಅವರು ಕ್ಲಾಸಿಫಿಕೇಶನ್ ಮಾಡ್ಕೋತಾರೆ. ಅಂದ್ರೆ ಅಂಕಗಳನ್ನ ವರ್ಗೀಕರಣ ಮಾಡ್ಕೊಳ್ಳೋದು. ಈಗ ಎಫ್ ಎ ಮಾರ್ಕ್ಸ್ ಅನ್ನ ರೈಟಿಂಗ್ ರೆಪ್ರೆಸೆಂಟೇಷನ್ ಎಷ್ಟು ಮಾರ್ಕ್ಸು ಅಂತ, ಅವ್ರ ಆಕ್ಟಿವಿಟೀಸ್ಗೆ ಎಷ್ಟು ಮಾರ್ಕ್ಸು ಅಂತ ಅಂದ್ಬಿಟ್ಟು, ಮತ್ತೆ ಓರಲ್ ಪದ್ಯಗಳ ಕಂಠಪಾಠಕ್ಕೆ ಎಷ್ಟು ಮಾರ್ಕ್ಸು ಅಂತ ಹೇಳ್ಬಿಟ್ಟು, ಮತ್ತೆ ಇಂಗ್ಲೀಷಲ್ಲಾದ್ರೆ ಕೆಲವೊಂದು ಡಿಕ್ಟೇಷನ್ ವರ್ಡ್ಸ್ಗೆ, ಈ ಕಾಪಿ ರೈಟಿಂಗ್ ಬರವಣಿಗೆಗೆ, ಇವೆಲ್ಲದಕ್ಕೂ ಒಂದಿಷ್ಟು ಮಾರ್ಕ್ಸು ಅಂತ ಹೇಳಿ ಕ್ಲಾಸಿಫಿಕೇಶನ್ ಮಾಡ್ಕೊಂಡು ತುಂಬಾ ಜನ ಕೊಟ್ಕೋತಾರೆ. ಸೊ ಕೆಲವರು ಎಫ್ ಎಗೂ ಟೆಸ್ಟ್ ಮಾಡ್ತಕ್ಕಂಥ ಎಕ್ಸಾಂಪಲ್ಸ್ ಇದೆ. ಆದ್ರೆ ಇದು ಹೊರೆ ಅಂತಕ್ಕಂಥದ್ದು ತುಂಬಾ ಇದೆ. ಈಗ ನೋಡಿ, ಈಗ ಎಫ್ ಎ ಮಾಡಬೇಕು, ಎಸ್ ಎ ಮಾಡಬೇಕು, ಇದ್ರ ಮಧ್ಯದಲ್ಲಿ ಈಗ ಯೂನಿಟ್ ಟೆಸ್ಟ್ ಎಲ್ ಬಿ ಎನು ಮಾಡಬೇಕು ಅಂತಕ್ಕಂಥ ಮಾನದಂಡ ಏನ್ ಮಾಡ್ಬಿಟ್ರು ಈಗ ಇದು ಇನ್ನೂ ಕೂಡ ಸಾಕಷ್ಟು ಸಮಯವನ್ನು ಹಾಳು ಮಾಡ್ತಾ ಇದೆ ಅಂತಕ್ಕಂಥದ್ದು ಈಗ ಅವ್ರ ಪ್ರಶ್ನೆ ಈಗ. ಸೊ ನೋಡಿ, ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ ಈಗ. ವಿದ್ಯಾರ್ಥಿಗಳಲ್ಲಿ ಕಲಿಕೆ, ಗ್ರಹಿಕೆ ಮಟ್ಟ ಹೆಚ್ಚಿಸ್ತಕ್ಕಂಥ ಉದ್ದೇಶದಿಂದಲೇ ರೂಪಣಾತ್ಮಕ ಮೌಲ್ಯಮಾಪನ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ ಜಾರಿಗೆ ತರಲಾಯಿತು ಅಂತ. ಈಗ ಯೂಶಲಿ ಎಲ್ಲ ಅವ್ರು ಎಷ್ಟು ಕಲ್ತ್ಕೊಂಡಿದ್ದಾರೆ, ಅವ್ರು ಎಷ್ಟು ಗ್ರಹಿಸ್ಕೊಂಡಿದ್ದಾರೆ, ಅದನ್ನ ತಿಳ್ಕೊಳ್ಳೋಕ್ಕೋಸ್ಕರನೇ ಎಫ್ ಎ ಮತ್ತು ಎಸ್ ಎ ಎಕ್ಸಾಮ್ಸನ್ನು ಈಗಾಗಲೇ ಮಾಡಿದ್ದಾರೆ ಈಗ. ಸೊ ಒಂದು ವರ್ಷದಲ್ಲಿ ಎಫ್ ಎ ನಾಲ್ಕು ಮಾಡ್ತೀವಿ ನಾವು, ಎಸ್ ಎ ಎರಡು ಮಾಡ್ತೀವಿ, ಇದೆಲ್ಲ ಗೊತ್ತೇ ಇದೆ. ಸೊ ಎಫ್ ಎ ಫೋರ್ ಬರುತ್ತೆ, ಎಸ್ ಎ ಎರಡು ಪರೀಕ್ಷೆಯನ್ನು ಮಾಡಲಾಗುತ್ತೆ ಅಂತ. ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ವಿವರವಾದ ಪ್ರಶ್ನೋತ್ತರಗಳು ಮತ್ತು ಮಾರ್ಗಸೂಚಿಯನ್ನ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಬಿಡುಗಡೆ ಮಾಡಿದೆ, D S C R T. So ಈಗಾಗಲೇ ಅದರ ವೆಬ್ಸೈಟ್ ಅಲ್ಲಿ ಎಲ್ಲಾ ಸಬ್ಜೆಕ್ಟ್ಗೂ ಅವರೇ ಕ್ವಶನ್ ಪೇಪರ್ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಸೊ ಅಲಾಂಗ್ ವಿತ್ ಅವರೇ ಬ್ಲೂ ಪ್ರಿಂಟ್ ಎಲ್ಲ ಹಾಕ್ಬಿಟ್ಟು ಅಲ್ಲಿ ನಂಬರ್ ಆಫ್ ಕ್ವಶನ್ಸ್ ತುಂಬಾ ಹೆವಿ ಇದೆ. ಅದೇನಿದ್ರು ಈಗ ಎಸ್ ಎ ಎಕ್ಸಾಮ್ ಮಾಡ್ಬೋದು ಪೇಪರ್ಸ್ ಎತ್ಕೊಂಡು ಅಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಶ್ನೆಯನ್ನ ಕೊಟ್ಬಿಟ್ಟಿದ್ದಾರೆ ಈಗ. ಈಗ ಅದನ್ನ ಫಿಲ್ಟರ್ ಮಾಡ್ಕೋಬೇಕು, ಅವೆಲ್ಲ ತುಂಬಾ ಕಷ್ಟ. ಈಗ ಫಿಲ್ಟರ್ ಮಾಡ್ಕೊಂಡಾಗ ಏನಾಗುತ್ತೆ, ಅದಕ್ಕೆ ಪ್ರತ್ಯೇಕವಾಗಿ ಮತ್ತೆ ಬ್ಲೂ ಪ್ರಿಂಟ್ ಹಾಕಬೇಕು, ಇವೆಲ್ಲವನ್ನ ಮಾಡ್ಬೇಕಾಗುತ್ತೆ. ಅದಕ್ಕೆ ಸಾಕಷ್ಟು ಸಮಯ ಅಂತಕ್ಕಂಥದ್ದು ವ್ಯಯ ಆಗ್ತಾ ಹೋಗ್ತಾ ಇರುತ್ತೆ ಈಗ. ಸೊ ಆ ಪ್ರಕಾರ ನೋಡಿ ಇಲ್ಲಿ ಹೇಳಿದಾರೆ ಇಲ್ಲಿ, ಆ ಪ್ರಕಾರ ಎಲ್ ಬಿ ಎ ಜಾರಿಗೆ ತರುವುದರಿಂದ ಎಫ್ ಎ ಮತ್ತು ಎಸ್ ಎಗಳನ್ನ ಮಾಡುವುದರಲ್ಲಿ ಯಾವುದೇ ವ್ಯತ್ಯಾಸವಿರುವುದಿಲ್ಲ, ಹಿಂದಿನ ವರ್ಷಗಳಂತೆಯೇ ಮುಂದುವರಿಯಲಿದೆ ಎಂದು D S C R T ಸ್ಪಷ್ಟಪಡಿಸಿದೆ. ಪ್ರಮುಖವಾಗಿ ಈ ಎಲ್ ಬಿ ಎ ಅಂಕಗಳನ್ನ ಎಸ್ ಎಸ್ ಎಲ್ ಸಿ ಆಂತರಿಕ ಮೌಲ್ಯಾಂಕನಕ್ಕೆ ಪರಿಗಣಿಸಲಾಗುವುದಿಲ್ಲ ಎಂಬುದನ್ನ ಸ್ಪಷ್ಟಪಡಿಸಿದೆ. ಇದು ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರ್ತಕ್ಕಂಥ ಎಲ್ಲಾ ಶಾಲೆಗಳು ಎಲ್ ಬಿ ಎ ಮಾಡಬೇಕಾಗಿದೆ ಅಂತ. That is state syllabus ಯಾವೆಲ್ಲ ಸ್ಕೂಲ್ಸು ಅಪ್ಲಿಕೇಬಲ್ ಆಗುತ್ತೆ ಆ ರಾಜ್ಯ ಪಠ್ಯಕ್ರಮ, ಸೊ ಅಲ್ಲಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ ಅಂತ ಅವ್ರು ಹೇಳ್ತಾ ಇರುವಂಥದ್ದು. ಬಟ್ ಏನಾಗುತ್ತೆ ಸಮಸ್ಯೆ ನೋಡಿ, ಈಗಲೂ ಈಗಲೂ ಸಾಕಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ಈಗ ಈಗ ಆನ್ಲೈನಲ್ಲಿ ಮಾರ್ಕ್ಸ್ ಎಂಟ್ರಿ ಮಾಡಬೇಕಾದ್ರೆ ನೋಡಿ, ಮುಂಚೆ ಏನು ಹೇಳಿದ್ರು ಎಲ್ ಬಿ ಎ ಇದು ಮಾಡಿ ಅಂತಕ್ಕಂಥ ಒಂದು ಸೂಚನೆಯನ್ನು ಕೊಟ್ಟಾಗ ಇಲಾಖೆಯಿಂದ ಇಪ್ಪತ್ತೈದು ಮಾರ್ಕ್ಸ್ ಪ್ರತಿಯೊಂದು ಸಬ್ಜೆಕ್ಟ್ಗೂ ಟ್ವೆಂಟಿ ಫೈವ್ ಮಾರ್ಕ್ಸ್ ಮಾಡಿ ಅಂತ ಆಯಿತು. ಈಗ ಟ್ವೆಂಟಿ ಫೈವ್ ಮಾರ್ಕ್ಸ್ನಲ್ಲಿ ಎಂಟ್ರಿ ಮಾಡ್ಲಿಕ್ಕೆ ಹೋದ್ರೆ ನಾಲ್ಕರಿಂದ ಐದು ಒಂದು ಮಾರ್ಕ್ಸ್ ತೋರಿಸ್ತಾ ಇದೆ, ಮತ್ತೆ ಆರರಿಂದ ಏಳು ಅಥವಾ ಆರರಿಂದ ಎಂಟರ ತನಕ ಒಂದು ಮಾರ್ಕ್ಸ್ನಲ್ಲಿ ತೋರಿಸ್ತಾ ಇದೆ, ಹದಿನೈದು ಮತ್ತೆ ಇಪ್ಪತ್ತು ಮಾರ್ಕ್ಸ್ಗೆ. ಅಂದ್ರೆ ಅಲ್ಲಿ ರೆಡ್ಯೂಸ್ ಮಾಡಿದ್ದಾರೆ. ಬಟ್ ರೆಡ್ಯೂಸ್ ಮಾಡಿದಾಗ ಅದನ್ನ I think ಇಲಾಖೆಗೆ ಗಮನಕ್ಕೆ ತರಬೇಕಲ್ವಾ, ಸಂಬಂಧಗಳ ಶಾಲೆಗಳಿಗೆ ಗಮನಕ್ಕೆ ತರಬೇಕು ಅಲ್ವಾ? ಅಂದ್ರೆ ಅದು ಯಾವುದು ಕೂಡ ಮಾಡಲಿಲ್ಲ ಈಗ. ಸೊ ಏಕಾಏಕಿಯಾಗಿ ಆನ್ಲೈನಲ್ಲಿ ಮಾರ್ಕ್ಸ್ನ ಎಂಟ್ರಿ ಮಾಡಕ್ ಹೋಯ್ತು ಅಂತ ಅಂದಾಗ ಏನಾಗುತ್ತೆ, ಅದರ ಆ ರೀತಿಯಾಗಿ ಅಂಕಗಳು ಅಲ್ಲಿ ಕಡಿಮೆ ತೋರಿಸ್ತಾ ಇದೆ. ಫಸ್ಟು ಇಪ್ಪತ್ತೈದಕ್ಕೆ ಅಂತ ಹೇಳಿದ್ರು, ಅಲ್ಲಿ ಎಂಟ್ರಿ ಮಾಡಕ್ ಹೋದಾಗ ನಾಲ್ಕು ಐದನೇ ಕ್ಲಾಸ್ಗೆ ಒಂದು ಮಾರ್ಕ್ಸ್ ತೋರಿಸ್ತಾ ಇದೆ. ಇನ್ನು ಆರರಿಂದ ಎಂಟನೇ ಕ್ಲಾಸ್ ಕೊಡ್ಲಿಕ್ಕೆ ಹೋದ್ರೆ ಅಲ್ಲಿ ಒಂದು ಮಾರ್ಕ್ಸ್ ತೋರಿಸ್ತಾ ಇದೆ. ಆಮೇಲೆ ಗ್ರೇಡನ್ನು ಕೊಟ್ಟರೆ, ಅಂದ್ರೆ ಮಾರ್ಕ್ಸನ್ನು ಕೊಟ್ಟರೆ ಆಟೋಮೆಟಿಕ್ ಆಗಿ ಅದೇ ಗ್ರೇಡ್ ತಗೊಳುತ್ತೆ. ಬಟ್ ಅದು ಏನೇ ಇರಲಿ ಕತೆ, ಅದು ಎಂಟ್ರಿ ಮಾಡಬೇಕಾದ್ರೆ. ಆದರೆ ಈ ಕಾನ್ಸೆಪ್ಟ್ ಇದೆಯಲ್ಲ, ತುಂಬಾ ಟೈಮನ್ನು ಹಾಳು ಮಾಡ್ತಕ್ಕಂಥ ಕಾನ್ಸೆಪ್ಟ್ ಇವೆಲ್ಲ. ಆಮೇಲೆ ಸೊ ವಿದ್ಯಾರ್ಥಿಗಳಿಗೆ ಈ ಕಲಿಕೆ ಅಂತಕ್ಕಂಥದ್ದು, ಅವರ ವಿದ್ಯಾಭ್ಯಾಸ ಅಂತಕ್ಕಂಥದ್ದು, ಅದು ಗುಣಮಟ್ಟಕ್ಕೆ ಯಾವಾಗ ಹೊಡೆತ ಬೀಳುತ್ತಾ ಅಂದ್ರೆ ಈ ರೀತಿಯಾದಂಥ ಕೆಲವೊಂದು ಅವೈಜ್ಞಾನಿಕವಾದಂಥ ಪದ್ಧತಿಗಳಿಂದ ಈ ಸಮಸ್ಯೆಗಳಾಗುವಂಥದ್ದು. ಯಾಕೆಂದ್ರೆ ಕೇವಲ ಒಂದೇ ರೀಸನ್ಸ್ ಇಂದ ಶಾಲೆಗಳಿಗೆ ತೊಂದರೆ ಆಗ್ತಾ ಇದೆ, ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ವಿದ್ಯಾಭ್ಯಾಸ ಕುಂಠಿತ ಆಗುತ್ತೆ ಅಂತ ಕೇವಲ ಒಂದೇ ಒಂದು ರೀಸನ್ ಇಟ್ಕೊಂಡು ನಾವಿಲ್ಲಿ ಹೇಳಲಿಕ್ಕಾಗಲ್ಲ. ಇವೆಲ್ಲ ರೀಸನ್ಸ್ ಇದ್ದೇ ಇರುತ್ತೆ. ಇಲಾಖೆಯು ಕೂಡ ಇದಕ್ಕೆ ರೆಸ್ಪಾನ್ಸಿಬಲ್ ಆಗುತ್ತೆ. ಹಿಂಗೆಲ್ಲ ಅವೈಜ್ಞಾನಿಕವಾದಂಥ ಸರ್ಕ್ಯುಲರ್ಸ್ ಹಾಕ್ಬಿಟ್ಟು ಈ ರೀತಿ ಮಾಡಿ ಅಂತ ಹೇಳೋದ್ರಿಂದ.
ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದೀನಿ ಗ್ರೀನಲ್ಲಿ. ಇಲ್ಲಿ ಭಾಳ ಚೆನ್ನಾಗಿ ಹೇಳಿದ್ರೆ ಇಲ್ಲಿ. ಸೊ ಪ್ರಶ್ನೆ ಪತ್ರಿಕೆಯನ್ನು ನೀವೇ ರಚಿಸಬೇಕು ಅಂತ. ಮತ್ತೆ ಡಿ ಎಸ್ ಸಿ ಆರ್ ಟಿಲಿ ಹಾಕ್ಬಿಟ್ರು ಇವರು, ನೀವೇ ರಚಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಂತ ನನಗೆ ಅರ್ಥ ಆಗ್ತಿಲ್ಲ. ಈಗ ತುಂಬ ಜನ ಆ D S C R T website ನೋಡ್ಕೊಂಡು ಪ್ರಶ್ನೆಗಳನ್ನೇ ಫಿಲ್ಟರ್ ಮಾಡ್ಕೊಂಡು ಕೊಡ್ತಾ ಇರೋದು. ಈಗ ಪ್ರತಿ ಪಾಠಕ್ಕೂ ಬ್ಲೂ ಪ್ರಿಂಟ್ ಪ್ರಕಾರ ಪ್ರಶ್ನೆ ಪತ್ರಿಕೆ ತಯಾರು ಮಾಡಬೇಕು, ಎಲ್ಲ ರೀತಿಯ ಪ್ರಶ್ನೆಗಳು ಒಳಗೊಂಡಿರಬೇಕು. ಸೊ ಒಂದರಿಂದ ಐದನೇ ತರಗತಿವರೆಗೆ ಹತ್ತು ಲಿಖಿತ ಮತ್ತು ಐದು ಮೌಖಿಕ, ಆರರಿಂದ ಹತ್ತನೇ ತರಗತಿವರೆಗೆ ಇಪ್ಪತ್ತು ಪ್ರಶ್ನೆಗಳಿರಬೇಕು. ಸೊ ಮರುಸಿಂಚನ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆಗಳು ಎಲ್ ಬಿ ಐಯಿಂದ ಹದಿನೈದು ಅಂಕಗಳ ಪ್ರಶ್ನೆಗಳು ಮತ್ತು ಮರುಸಿಂಚನದಿಂದ ಐದು ಅಂಕಗಳ ಪ್ರಶ್ನೆಗಳು ಸೇರಿದಂತೆ ಒಟ್ಟು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದನ್ನು ಯಾರು ಆಕ್ಯುರೇಟ್ ಆಗಿ ನಿರ್ದಿಷ್ಟವಾಗಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ವಾಲಂಟ್ರಿ ಆಗಿ ಪ್ರತಿಯೊಬ್ಬರು ಆಯಾ ಪಾಠಕ್ಕೆ ಅವರೇ ಬ್ಲೂ ಪ್ರಿಂಟ್ ಹಾಕೊಳ್ಬೇಕು ಅಂತಂದ್ರೆ, ಬಟ್ ಅದರಲ್ಲೂ ಒಂದಷ್ಟು ಕಂಡೀಷನ್ಸ್ ಮಾಡ್ಬಿಟ್ಟಿದ್ದಾರೆ ಈಗ. ಸೊ ಓರಲ್ ಮಾರ್ಕ್ಸ್ ಎಷ್ಟು ಮಾಡ್ಕೊಳ್ಬೇಕು, ರಿಟನ್ ಎಕ್ಸಾಮ್ ಎಷ್ಟು ಮಾಡ್ಕೋಬೇಕು, ರೈಟಿಂಗ್ ಆಕ್ಟಿವಿಟೀಸ್ ಎಷ್ಟು ಮಾಡ್ಕೊಳ್ಬೇಕು, ಮತ್ತೆ ಮರುಸಿಂಚನದ ಅಂಕಗಳನ್ನು ಇಲ್ಲಿ ತಗೊಳ್ಬೇಕು. ಇವೆಲ್ಲ I think lot of time ಬೇಕು ಇವೆಲ್ಲ ಮಾಡಬೇಕಾದ್ರೆ. ತುಂಬಾ ತಲೆ ಕೆಡಿಸ್ಕೊಂಡು ಬ್ಲೂ ಪ್ರಿಂಟ್ ಹಾಕ್ಬೇಕು, ಸುಮ್ಮನೆ ಬ್ಲೈಂಡ್ ಆಗಿ ಏನು ಹಾಕ್ಲಿಕ್ಕಾಗಲ್ಲ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಇಂಪ್ಲಿಮೆಂಟ್ ಮಾಡಿದ್ದೇ ದೊಡ್ಡ ತಲೆನೋವಾಗ್ಬಿಟ್ಟಿದೆ ಈಗ. ಅದಕ್ಕೆ ಈಗ ಸಾಕಷ್ಟು ಜನ ಇದನ್ನ ವಿರೋಧವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರೋದು, ಮೊದಲು ಇದನ್ನ ನಿಲ್ಲಿಸಿ ಅಂತ. ನೋಡಿ, ಮುಂದೆ ಹೇಳ್ತಾರೆ ಈ ಕಾರ್ಯಕ್ರಮಗಳು, ಸೊ here we go, ಇಲ್ಲಿದೆ ಅನ್ಸುತ್ತೆ. ಹಾ, ಎಸ್, ಇಲ್ಲಿ ನೋಡಿ, ಈ ಕಾರ್ಯಕ್ರಮಗಳು ಅನ್ವಯಿಸಿದ ಜಿಲ್ಲೆಗಳು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆಗಳನ್ನ ಎಲ್ ಬಿ ಐಯಿಂದ ಪರಿಗಣಿಸಬೇಕು ಅಂತ ಹೇಳಿದ್ದಾರೆ. ಯಾ ಈ ಕಾರ್ಯಕ್ರಮ ಯಾವ ಜಿಲ್ಲೆಗಳಲ್ಲಿ ಅನ್ವಯ ಆಗಲ್ವೋ ಅವ್ರಿಗೆ ಹೇಳಿರೋದು, ಅವರು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆಗಳನ್ನ ಎಲ್ ಬಿ ಐಯಿಂದ ಪರಿಗಣಿಸಬೇಕು, ಕನ್ಸಿಡರ್ ಮಾಡಿ ಅಂತ. ಅನ್ವಯ ಆಗ್ತಕ್ಕಂಥದ್ದನ್ನ ಅಲ್ಲಿಂದ ಕಡಿಮೆ ತಗೊಳ್ಬೇಕು, ಐದು ಮಾರ್ಕ್ಸ್ ತಗೊಳ್ಬೇಕು ಅಂತ ಹೇಳಿದ್ದಾರೆ ಮರುಸಿಂಚನ ಈ ಒಂದು ಪರೀಕ್ಷೆಗಳಿಂದ. ಸೊ ಶಿಕ್ಷಕರಿಗೆ ಹೊರೆ ಅಂತಿದೆ, ಖಂಡಿತವಾಗ್ಲೂ ಹೊರೆ ಆಗುತ್ತೆ. ಈಗಾಗಲೇ ಸಾಕಷ್ಟು ಕೆಲಸವನ್ನು ವಹಿಸಲಾಗಿದೆ ಟೀಚರ್ಸ್ಗೆ. ಇದು ಬಂತು ಅಂದ್ರೆ ಇನ್ನೂ ಹೆವಿ ಆಗೇ ಆಗುತ್ತೆ. ಎಲ್ ಬಿ ಎ ಮತ್ತು ಅಧ್ಯಯನದ ಯೋಜನೆಯನ್ನ S S A T S ತಂತ್ರಾಂಶದಲ್ಲಿ ದಾಖಲಿಸುವುದು ತಮಗೆ ಹೊರೆಯಾಗಿ ಪರಿಣಮಿಸಿದೆ ಎಂದು ಶಿಕ್ಷಕರು ಆರೋಪವನ್ನು ಮಾಡಿದ್ದಾರೆ. ಇನ್ನೊಂದು, ಪ್ರತಿಯೊಬ್ಬ ಸರ್ಕಾರಿ ನೌಕರನ ಕೆ ಜೆ ಡಿ ನಂಬರ್ನ ಕೊಟ್ಬಿಟ್ಟು ಇಲ್ಲಿ ಮಾಡುವಂಥದ್ದು ಅನಗತ್ಯ, ಅದು ಅನಾವಶ್ಯಕ. ಅದು ಏನಕ್ಕೆ ಬೇಕು? ಯೂಶಲಿ ಎಲ್ಲ ಸ್ಕೂಲ್ ಲಾಗಿನ್ಸಲ್ಲೇ ಸ್ಯಾಟ್ಸನ್ನು ಲಾಗಿನ್ ಮಾಡ್ಕೊಂಡು ಅದು ಓಪನ್ ಮಾಡಿಕೊಂಡು ಅವ್ರಿಗೆ ಏನು ಬೇಕು ಅಲ್ಲಿ ಆಪ್ಷನ್ ನೋಡಿಕೊಂಡು ಅವರು ಪ್ರಾಸೆಸನ್ನು ಮಾಡ್ತಾಯಿದ್ರು. ಇದಕ್ಕೆ ಯಾಕೆ ಅಥೆಂಟಿಕೇಟ್ ನಂಬರ್ಸಿಂದ ಕೊಡಬೇಕು ಅಂತ ನನಗೆ ಅರ್ಥ ಆಗ್ತಿಲ್ಲ. ಇದು ರೀಸನ್ ಅವರು ಹೇಳಬೇಕಲ್ಲ, ಕೆ ಜೆ ಡಿ ನಂಬರ್ ಮುಖಾಂತರ ಲಾಗಿನ್ ಮಾಡಬೇಕಂದ್ರೆ ಪ್ರತಿಯೊಂದಕ್ಕೂ ಒಂದು ರೀಸನ್ಸ್ ಇರಲೇಬೇಕಲ್ವ? ಆ ರೀಸನ್ಸ್ ಇನ್ನೂ ಹೇಳಿಲ್ಲ ಅವರು. ಅಥವಾ ಇವ್ರದ್ದು ರೆಕಾರ್ಡ್ಸನ್ನು ಮೇಂಟೈನ್ ಮಾಡ್ಲಿಕ್ಕೆ ಮಾಡಿದ್ದಾರೋ, ಇವ್ರ ಪರ್ಫಾರ್ಮೆನ್ಸ್ ಇವ್ರ ಸಬ್ಜೆಕ್ಟಲ್ಲಿ ಎಷ್ಟಿದೆ ಅಂತ ತಿಳ್ಕೊಳ್ಳಿಕ್ಕೆ ಕೆ ಜೆ ಡಿ ನಂಬರನ್ನು ಮಾಡಿದ್ದಾರೋ, ಇವೆಲ್ಲ ಇಲಾಖೆಯವ್ರಿಗೆ ಗಮನಕ್ಕೆ ತರಬೇಕಲ್ವ ಪ್ರತಿಯೊಂದು ಶಾಲೆಗಳಿಗೆ ಮತ್ತು ಅಲ್ಲಿ ಟೀಚರ್ಸ್ಗೆ. ಅದನ್ನು ಹೇಳಿಲ್ಲ, ಗೊತ್ತಿಲ್ಲ ಯಾಕೆ ಅಂತ. ಆಮೇಲೆ ನಾರ್ಮಲ್ ಲಾಗಿನ್ ಪ್ರೊಸೀಜರೇ ಇನಫ್ ಆಗಿತ್ತು, ಅದಕ್ಕೆ ಇದೆಲ್ಲ ಅಗತ್ಯ ಇರಲಿಲ್ಲ. ಆದರೆ ಇದು ಹೊರೆಯಲ್ಲ. ಈ ಹಿಂದೆ ಕೂಡ ಘಟಕ ಪರೀಕ್ಷೆಗಳನ್ನು ನಿರ್ವಹಿಸಿ ಪ್ರತ್ಯೇಕ ಪುಸ್ತಕದಲ್ಲಿ ನಿರ್ವಹಿಸಲಾಗುತ್ತಿತ್ತು. ಅದೆಲ್ಲ ಈಸಿ ಇತ್ತು. ಒಂದು ಬುಕ್ಕಲ್ಲಿ ಪ್ರತಿಯೊಂದು ಪಾಠ ಮಾಡಿದ ತಕ್ಷಣ ಇಮಿಡಿಯೇಟ್ ಟೆನ್ ಮಾರ್ಕ್ಸ್ಗೆ ಮಾಡ್ತಾಯಿದ್ರು. ತುಂಬ I think easiest way ಅಂದರೆ ಟೆನ್ ಮಾರ್ಕ್ಸೇ ಬೇಕಾದಷ್ಟು ಪ್ರತಿಯೊಂದು ಯೂನಿಟ್ ಎಕ್ಸಾಮ್ಗೆ. ಇಪ್ಪತ್ತು ಮಾರ್ಕ್ಸ್ ಮಾಡೋದು, ಇಪ್ಪತ್ತೈದಕ್ಕೆ ಮಾಡೋದು, ಮೂವತ್ತಕ್ಕೆ ಮಾಡೋದು, ಇವೆಲ್ಲ ಅನಾವಶ್ಯಕ. ಇದು ಎವ್ರಿ ಲೆಸನ್ಗೆ ಟೆನ್ ಮಾರ್ಕ್ಸು ಇನಫ್, ಸಾಕು ಹತ್ತು ಪ್ರಶ್ನೆಗಳಿಗೆ. ಅದರಲ್ಲಿ ಬೇಕಾದ್ರೆ ಕ್ಲಾಸಿಫಿಕೇಶನ್ ಮಾಡ್ಕೊಳ್ಬೋದು ಟೆನ್ ಮಾರ್ಕ್ಸ್ ಕೊಟ್ಟರೆ ನಾವು. ಸೊ ರಿಟರ್ನ್ಗೆ ಇಷ್ಟು ಅಥವಾ ಮೌಖಿಕವಾಗಿ ಪ್ರಶ್ನೆಗಳಿಗೆ ಇಷ್ಟು ಮಾರ್ಕ್ಸ್ ಅಂತ ಟೆನ್ ಮಾರ್ಕ್ಸಲ್ಲೇ ಕ್ಲಾಸಿಫಿಕೇಶನ್ ಮಾಡಿಕೊಂಡು ಆರಾಮಾಗಿ ರೆಕಾರ್ಡ್ಸನ್ನು ಮೇಂಟೈನ್ ಮಾಡಬಹುದಾಗಿತ್ತು. ಅಂದರೆ ಅದು ಮುಂಚೆ ಇತ್ತು, ಅದಾದಮೇಲೆ ಮತ್ತೆ ಸ್ಟಾಪ್ ಮಾಡಿದ್ರು. ಈಗ ಈ ಎಲ್ ಬಿ ಎ ಕಾನ್ಸೆಪ್ಟಲ್ಲಿ ಅದನ್ನು ಮತ್ತೆ ಮಾಡಿ ಅಂತ ಒತ್ತಡವನ್ನು ಹೇರ್ತಾ ಇದ್ದಾರೆ ಈಗ. ಈಗ ಅದನ್ನೇ ಎಸ್ ಎ ಟಿ ಎಸ್ನಲ್ಲಿ ನಮೂದಿಸಿದರೆ ಸಾಕು, ಅದನ್ನೇ ತೆಗೆದು ಪ್ರಿಂಟ್ ಇಟ್ಟುಕೊಳ್ಳಬಹುದು, ಮೊಬೈಲ್ ಮೂಲಕವೇ ಮಾಹಿತಿಯನ್ನು ಅಪ್ಲೋಡ್ ಮಾಡಬಹುದಾಗಿದೆ. ಇದು ಶಿಕ್ಷಕರ ಸ್ನೇಹಿಯಾಗಿದೆ ಎಂದು ಶಿಕ್ಷಣ ಇಲಾಖೆ ತಿಳಿಸಿದೆ. ಎಲ್ ಬಿ ಎ ಆಯೋಜಿಸತಕ್ಕಂಥ ವೇಳೆಯಲ್ಲಿ ಗೈರು ಹಾಜರಾದ ಅಥವಾ ನಿರಂತರ ಗೈರು ಹಾಜರಾದಂತಹ ಮಕ್ಕಳ ಡೇಟಾ ಎಂಟ್ರಿಯಲ್ಲಿ ಗೈರು ಹಾಜರಿ ಎ ಬಿ ಎಂದೇ ನಮೂದಿಸಬೇಕಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೇನು ಮಾಡ್ಲಿಕ್ಕಾಗಲ್ಲ ಈಗ. ಈಗ ಲಾಂಗ್ ಅಬ್ಸೆಂಟ್ ಆಗೋರಿಗೆ, ಅಲ್ಲಿ ಮಾಡಿದಂಥ ದಿನಗಳಲ್ಲಿ ಬರದೇ ಅಂತ ಮಕ್ಕಳಿಗೆ ಹಂಗೆ ಮಾಡಲೇಬೇಕಾಗತ್ತೆ. ಸೊ ಇದು ಸಾಕಷ್ಟು ಹೊರೆ ಆಗ್ತಿರುವಂಥದ್ದು. ನೋಡಿ ಇಲ್ಲಿ ನಾನು ನೋಡಿ ಇಲ್ಲಿ ಸ್ಕ್ವೇರಲ್ಲಿ ಮಾರ್ಕ್ ಮಾಡಿದ್ದೀನಿ ರೆಡ್ಡಲ್ಲಿ. ಈಗ ಯಾವ ರೀತಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಈಗ ಟೀಚರ್ಸ್. ಪ್ರತಿ ಪಾಠಕ್ಕೆ ಇಪ್ಪತ್ತೈದು ಅಂಕಗಳ ಪ್ರಶ್ನೆ ಪತ್ರಿಕೆ ತಯಾರಿಸಿ ಅದನ್ನು ಕಪ್ಪು ಹಲಗೆಯ ಮೇಲೆ ಬರೆದು ಮಕ್ಕಳಿಂದ ಬರೆಸಲು ನಲವತ್ತು ನಿಮಿಷಗಳ ಅವಧಿ ಸಾಲದು. ಇಲ್ಲಿ ಬರ್ತೀನಿ ಪಾಯಿಂಟ್ಗೆ. ಈಗ ನಲವತ್ತು ನಿಮಿಷ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಲವತ್ತು ನಿಮಿಷ ನಲವತ್ತು ನಿಮಿಷನೂ ಯಾವುದೇ ಕಾರಣಕ್ಕೂ ಸಾಲಲ್ಲ. ಇಡೀ ಕೊಟ್ಟರೆ ದಿನವೆಲ್ಲ ಬರೀತಾರೆ ಅವರು. ನೋಡಿ, ಒಂದು ಪ್ರಶ್ನೆ ಪತ್ರಿಕೆಯನ್ನು ಪ್ರಿಪೇರ್ ಮಾಡಿ ನಾವು ಕಪ್ಪು ಹಲಗೆ ಮೇಲೆ ಬರೀತು ಅಂದ ತಕ್ಷಣ ಮಕ್ಕಳಿಗೆ ಕ್ವಶನ್ಸ್ ಬಗ್ಗೆನೂ ಕೂಡ ನಾವು ಅವ್ರಿಗೆ ಅರಿವನ್ನು ಮೂಡಿಸ್ಬೇಕು. ಸೊ ಈ ಪ್ರಶ್ನೆಗೆ ಯಾವ ರೀತಿ ಆನ್ಸರ್ ಮಾಡಬೇಕು, ಯಾಕೆಂದ್ರೆ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥ ಮಕ್ಕಳು ಚಾಲೆಂಜಿಂಗ್ ಅದು ಪ್ರತಿಯೊಬ್ಬ ಟೀಚರ್ಗೂ ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ನಾವು ಸುಮ್ಮನೆ first main five questions, second main ಒಂದು ಫೈವ್ ಕ್ವಶನ್ಸು, ಥರ್ಡ್ ಮೈನು ಓಕೆ ಎರಡು ಅಂಕದ ಪ್ರಶ್ನೆಗಳು ಬರ್ಕೊಳ್ಳಿ, ಲಾಸ್ಟ್ ಮೈನು ಒಂದಷ್ಟು ಲೆಕ್ಕ ಬರ್ಕೊಳ್ಳಿ, ಈ ಎರಡು ಲೆಕ್ಕ ಒಂದು ಲೆಕ್ಕಕ್ಕೆ ಎರಡು ಮಾರ್ಕ್ಸು ಅಥವಾ ಟೂ ಆ್ಯಂಡ್ ಹಾಫ್ ಮಾರ್ಕ್ಸು ಹಿಂಗೆ ಹೇಳ್ಬಿಟ್ರೆ ಯಾವುದೇ ಕಾರಣಕ್ಕೂ ಆ ಮಕ್ಕಳು ಬರ್ಕೊಳ್ಳಲ್ಲ. ಹಾಗಾಗಿ ಪ್ರತಿಯೊಂದು ರೋಮನ್ ಅಂಕಿಯಿಂದ ಹಿಡಿದು ಸೊ ಮಾರ್ಜಿನಿಂದ ಹಿಂದೆ ಹಾಕಿ ಅಂತ ಹೇಳಬೇಕು. ಪ್ರತಿಯೊಂದು ಪ್ರಶ್ನೆ ಸಂಖ್ಯೆಯನ್ನು ಮಾರ್ಜಿನಿಂದ ಹಿಂದೆ ಹಾಕಿ ಅಂತ ಹೇಳಬೇಕಾಗುತ್ತೆ. ಪ್ರತಿಯೊಂದು ಪ್ರಶ್ನೆ ಬರ್ಕೊಂಡು ಉತ್ತರ ಬರೆದ ನಂತರದಲ್ಲಿ ಒಂದು ಲೈನ್ ಬಿಡಿ ಅಂತ ಹೇಳಬೇಕಾಗುತ್ತೆ. ಇವೆಲ್ಲವನ್ನ ಹೇಳ್ಕೊಡ್ಬೇಕು ಮಕ್ಕಳಿಗೆ. ಇವೆಲ್ಲವೂ ಚಾಲೆಂಜಸ್ಸೇ. ಹಾಗಾಗಿ ಗ್ರಾಮೀಣ ಭಾಗದಲ್ಲಿ ಎಲ್ಲವೂ ಗೊತ್ತು ಅಂತ ಅನ್ಲಿಕ್ಕಾಗಲ್ಲ ಮಕ್ಕಳಿಗೆ. ಯಾಕಂದ್ರೆ ಈ ಹಂತದಲ್ಲಿ ಎಲ್ಲ ಹೇಳಿ ಹೇಳಿ ಮಾಡಿಸ್ತಾರೆ ಅವರು. ಮುಂದೆ ಹೋಗ್ತಾ ಹೋಗ್ತಾ ಹೈಯರ್ ಕ್ಲಾಸ್ಗೆ ಅವೆಲ್ಲವೂ ಗೊತ್ತು ಮಾಡ್ಕೊಳ್ತಾ ಹೋಗ್ತಾ ಇರ್ತೇವೆ ಅವು ಚಾಲೆಂಜಿಂಗು. ಎಲ್ಲಿ ಈಗ ಸ್ಮಾರ್ಟ್ ಟಿವಿನಲ್ಲಿ ನಾವು ಕ್ವಶನ್ಸ್ ಬರ್ಕೊಂಡು ನಾವೇ ಟೈಪ್ ಮಾಡಿ ಒಂದು ಪಿ ಡಿ ಎಫ್ ಮಾಡಿಕೊಂಡು ನೀವು ಪ್ಲೇ ಮಾಡಿದ್ರು ಇಡೀ ಮಧ್ಯಾಹ್ನ ತನಕ ಬರೀತಾರೆ, ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಹಂಗಿರುತ್ತೆ ಕತೆ ಎಲ್ಲ. ಈಗ ಬೇಗ ಬೇಗ ಬರೆಯಲ್ಲ ಮಕ್ಕಳು. ಎಲ್ಲವೂ ಚಾಲೆಂಜಿಂಗ್ ಅಲ್ಲಿ ನಾವಾಗಲೇ ಹೇಳಿದಾಗೆ. ಪ್ರತಿ ಅಧ್ಯಯನಕ್ಕೆ ಇಪ್ಪತ್ತೈದು ಅಂಕಗಳ ಘಟಕ ಪರೀಕ್ಷೆ ನಡೆಸುವುದು ತೀರಾ ಕಷ್ಟ ಎಂದು ಶಿಕ್ಷಕರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಎವ್ರಿ ಯೂನಿಟ್ ಟೆಸ್ಟ್ ನಾನು ಹೇಳಿದ್ನಲ್ಲ ಆವಾಗಲೇ, ten marks is enough for unit test. ಅದನ್ನು ಹೊರತುಪಡಿಸ್ಬಿಟ್ಟು ಇಪ್ಪತ್ತೈದು ಮಾರ್ಕ್ಸ್ಗೆ ಯಾರು ಮಾಡ್ತಾ ಕೂತ್ಕೋತಾರೆ? ಅದು ನೋಡಿದ್ರೆ ಅದು ಏ ಇನ್ನೊಂದು ಹತ್ತು ಇನ್ನೊಂದು ಹತ್ತು ಮಾರ್ಕ್ಸ್ ಮಾಡ್ಬಿಟ್ರೆ ಎಸ್ಸೇ ಟೈಪ್ ಆಫ್ ಕ್ವಶನ್ನೇ ಆಗ್ಬಿಡುತ್ತೆ ಅದು. ಹಂಗಾಗಿ ಏನಕ್ಕೆ ಅಷ್ಟೆಲ್ಲ ಮಾರ್ಕ್ಸ್ ಹೇಳಿದ್ರೆ ಅಂತ. ಸೊ ಎಲ್ ಬಿ ಎನಿಂದಾಗಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬಗ್ಗೆ ಗಮನ ಇರುತ್ತದೆ ಹೊರತು ಕಲಿಕೆ ಬಗ್ಗೆ ಆಸಕ್ತಿ ತೋರುವುದಿಲ್ಲ. ಇದೊಂದು ಹೊರೆ. ಈಗ ಈಗ ನೋಡಿ, ಪ್ರತಿಯೊಂದು ಪಾಠಕ್ಕೆಲ್ಲ LBA ಮಾಡ್ತಾ ಕೂತ್ಕೊಳ್ಬೇಕು, ಎಫ್ ಎ ಮಾಡಬೇಕು, ಮತ್ತೊಂದು ಇಲ್ಲಿ ಆಕ್ಟಿವಿಟೀಸ್ ಮಾಡಬೇಕು, ಇದ್ರ ಮಧ್ಯದಲ್ಲಿ ಹೋಮ್ವರ್ಕ್ಸು ಅದು ಇದು ಕಲಿಕೆ ಎಲ್ಲಿ ಮಾಡ್ಲಿಕ್ಕಾಗುತ್ತೆ? ಏಯ್ಟಿ ಪರ್ಸೆಂಟ್ ಫೋಕಸ್ ಇದಕ್ಕೆ ಆಗ್ಬಿಡುತ್ತೆ. ಮಕ್ಕಳು ಅಡಿಕ್ಟ್ ಆಗ್ಬಿಡ್ತಾರೆ. ಈಗ ಎಕ್ಸಾಮ್ ಎಕ್ಸಾಮ್ ಎಕ್ಸಾಮು ಇದಕ್ಕೆ ಮಕ್ಕಳು ಅಡಿಕ್ಟ್ ಆಗ್ಬಿಟ್ಟಾಗ ಏನಾಗುತ್ತೆ, ಅವ್ರು ಆ್ಯಕ್ಚುಯಲ್ ಆಗಿ ಏನು ಕಲಿಬೇಕು, ಲರ್ನಿಂಗ್ ಪ್ರಾಸೆಸ್ ಏನು, ಅದರಿಂದ ದೂರ ಆಗ್ಬಿಡ್ತವೆ ಮಕ್ಕಳು. ಅಲ್ಲೇ ಅವರ ಒಂದು ಆ ಕ್ವಾಲಿಟಿ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಆಗ್ತಾ ಹೋಗೋದು. ಇವೆಲ್ಲವೂ ರೀಸನ್ ಆಗುತ್ತೆ. ಸೊ ಪರೀಕ್ಷೆ ಹೊರೆಯನ್ನು ತಪ್ಪಿಸಿಕೊಳ್ಳಿಕ್ಕೆ ಗೈರು ಹಾಜರಾಗುವುದೇ ಹೆಚ್ಚು. ಇದರಿಂದ ಪಠ್ಯೇತರ ಚಟುವಟಿಕೆಗಳಿಗೂ ಆದ್ಯತೆ ಸಿಗುವುದಿಲ್ಲ ಎಂಬುದು ಶಿಕ್ಷಕರ ಅಸಮಾಧಾನವಾಗಿದೆ. ಯಾವುದನ್ನ ಮಾಡಬೇಕು ಅಂದ್ರೆ ಮಾಡಬೇಕು. ಈಗಲೂ ನೋಡಿ, ಎಷ್ಟೇ ಹೇಳಿದ್ರು ಕೂಡ ಗ್ರಾಮೀಣ ಭಾಗದ ಮಕ್ಕಳು ಆನ್ ಟೈಮಿಗೆ ಬರ್ದೇ ಇರತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ, ಆಬ್ಸೆಂಟ್ ಆಗೋದು ಸಾಕಷ್ಟಿದೆ. ನೋಡಿ, ಈಗ ಮತ್ತೊಂದು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಮಾಡಿದ್ರೆ ಫೇಸ್ ರೆಕಗ್ನಿಷನ್ ಅಂತ ಮೊದಲು ಅದನ್ನು ಮಾಡ್ಬಿಡ್ಬೇಕು, ಕಂಪಲ್ಸರಿ ಮಾಡಬೇಕು, ಒಂದು ಟೈಮ್ ಅಲಾಟ್ ಮಾಡಬೇಕು. ಮಕ್ಕಳು ಆ ಟೈಮ್ ಲೇಟಾಗಿ ಬಂತು ಅಂದರೆ ಅದು ಆಟೋಮ್ಯಾಟಿಕ್ ತಗೊಳ್ಬಾರ್ದು. ಯಾಕಂದರೆ ಭಾಳ ಕಷ್ಟ ಸೀರಿಯಸ್ನೆಸ್ ಬರೋ ತನಕ. ನೋಡಿ, ಪ್ರೈವೇಟ್ ಏನು ಮಾಡ್ತಾರೆ, ಒಂದು ಆಕ್ಯುರೇಟ್ ಟೈಮ್ ಅಂತ ಮಾಡ್ತಾರೆ, ಬರಲೇಬೇಕು ಮಕ್ಕಳು ಅಂತ. ಇಲ್ಲ ಅಂದರೆ ಪ್ರೆಷರ್ ಹಾಕ್ತಾರೆ ಅವ್ರಿಗೆ, ಪೇರೆಂಟ್ಸ್ಗೆಲ್ಲ ಕಾಲ್ ಮಾಡಿಬಿಟ್ಟು ಹಿಂಗೆಲ್ಲ ಆದರೆ ಟಿ ಸಿ ತಗೊಂಡು ಹೋಗ್ಬಿಡಿ, ಕಷ್ಟ ಆಗುತ್ತೆ ನಮಗೆ, ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕು ಅಂತ. ಎಲ್ಲ ಇದೇ ಕತೆ. ಈ ಪ್ರೈವೇಟ್ ಶಾಲೆಗೆ ಸೇರಿಸ್ಬಿಟ್ರೆ ಏನಾಗುತ್ತೆ, ಅರ್ಲಿ ಮಾರ್ನಿಂಗ್ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಎದ್ದು ಐದು ಗಂಟೆಗೆ ತಿಂಡಿ ಎಲ್ಲ ಮಾಡಿಕೊಂಡು ಆ ವ್ಯಾನಿಗೆ ಬ ಬರೋ ಟೈಮ್ಗೆ ಬಾಕ್ಸ್ ಇಟ್ಕೊಂಡು ರೆಡಿಯಾಗಿ ನಿಂತ್ಕೋತಾರೆ. ಆದರೆ ಈ ಸರ್ಕಾರಿ ಶಾಲಾ ಮಕ್ಕಳಿಗೆ ಅಡ್ಮಿಷನ್ ಮಾಡ್ತಕ್ಕಂಥ ಪೇರೆಂಟ್ಸ್ ಎಷ್ಟು ಜನ ಕೆಲಸ ಮಾಡ್ತಾರೆ? ಯಾವಾಗಲೂ ಮನಸ್ಸು ಬಂದು ಹತ್ತುವರೆ ಆದರೂ ಬರ್ತಾ ಇರ್ತೀವಿ ಮಕ್ಕಳು, ನಾವು ನೋಡ್ತೀವಲ್ಲ, ಹನ್ನೊಂದು ಗಂಟೆ ಆದರೂ ಬರ್ತಾ ಇರ್ತಾರೆ. ಸೊ ಇದು ಸಮಸ್ಯೆಗಳಾಗ್ತಾ ಇರುವಂಥದ್ದು. ಸೊ ಹಾಗಾಗಿ ನೋಡಬೇಕು, ಇದು ಹಿಂಗೆ ಕಂಟಿನ್ಯೂ ಆಗುತ್ತಾ ಅಥವಾ ಸ್ಟಾಪ್ ಮಾಡಿ. ಈಗಾಗಲೇ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆಲ್ಮೋಸ್ಟು ಇದನ್ನು ತೆಗೆದುಬಿಟ್ರೆ ಭಾಳ ಒಳ್ಳೆಯದು. ಟೆನ್ ಮಾರ್ಕ್ಸಿಗೆ ಮಾಡಿ ಅಂತಂದ್ರೆ it's enough. So ಹಾಗಾಗಿ ಇವೆಲ್ಲವನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಅನಿಸ್ತು, ಹಾಗಾಗಿ ನಮ್ಮ ವಾಹಿನಿಯಿಂದ ಮಾಡಿದ್ದು. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.